ಏನು ಆರೋಗ್ಯದಲ್ಲಿ ಸಮಸ್ಯೆ ಇತ್ತು?
ಬ್ಯಾಕ್ ಪೇಯ್ನ್ ಇತ್ತು ಲಾಸ್ಟ್ 6 ಮಂತ್ಸಿಂದ. ಪ್ರೈವೇಟಲ್ಲಿ ಬೇರೆ ಕಡೆ ಎಲ್ಲ ತೋರಿಸಿದೆ, ಬಟ್ ನೋ ರಿಸಲ್ಟ್ಸ್. ಅವ್ರೇನೋ ಟ್ಯಾಬ್ಲೆಟ್ ಕೊಡ್ತಾಯಿದ್ರು, ಒಂದಿನ ಎರಡು ದಿನಕ್ಕೆ ಪರವಾಗಿಲ್ಲ, ಆಮೇಲೆ ತಿರ್ಗಾ ಅದೇ ಯಥಾ ಪ್ರಕಾರ ನಾನು ವಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಒಂದು ಎಕ್ಸಸೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ಮಿಸ್ಸಸ್ಗೆ ಅರ್ಲಿಯರ್ 1 ಇಯರ್ ಬ್ಯಾಕ್ ಅವರು ಇದೇ ಥರ ಇದು ಮಾಡಿದ್ರು. TV advertisement ನೋಡಿ ಆರ್ಥೋ ಪ್ಲಸ್ ರೆಕಮೆಂಡ್ ಮಾಡಿದೆ. ಸೊ ಅದು ತೊಗೊಂಡ್ಮೇಲೆ ಅವರು ಕ್ಯೂರ್ ಆದರು. ಸೊ ಅದರಿಂದ ನಾನು ಹೆಲ್ತ್ ಕೇರ್ ಸೆಂಟ್ರಿಗೆ ನಾನೇ ಗೂಗಲಲ್ಲಿ ಹುಡ್ಕೊಂಡು ಬಂದು ಇಲ್ಲಿ ಒಳ್ಳೆ ಕೋಪ್ರೇಷನ್ ಕೊಡ್ತಾ ಇದ್ದಾರೆ. BP checkup ಮಾಡಿ ಎಲ್ಲ ಮಾಡಿ ಅವರೇ ಒಳ್ಳೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಇವಾಗ ನಾನು ಆರಾಮಾಗಿ ಫ್ರೀ ಆಗಿದ್ದೀನಿ. ನಾನು ವಾಕ್ ಮಾಡ್ತೀನಿ, ಡೈಲಿ ಎಕ್ಸಸೈಸ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಸೊ ಈ ವಿಡಿಯೋ ನೋಡ್ತಿರುವಂತಹ ವೀಕ್ಷಕರಿಗೆ ಅಮೃತ್ ನೋನಿ ಹೆಲ್ತ್ ಕೇರ್ಗೆ ಯಾಕೆ ಒಂದು ಪೇಷಂಟ್ ಬರಬೇಕು ಅಂತ ತಿಳಿಸ್ತೀರಾ?
ಯಾಕೆ ಅಂದರೆ ಅವ್ರ ಹೆಲ್ತ್ ನೋಡ್ಕೋಬೇಕು ಅಂದರೆ ಬರಲೇಬೇಕಾಗುತ್ತೆ. ಬಟ್ ಬೇರೆ ಕಡೆ ಅಷ್ಟು ನಿಮಗೆ ಇದಿಲ್ಲದೆ ಇರೋದ್ರಿಂದ ನೀವು ಬಂದರೆ ನಿಮಗೂ ಒಳ್ಳೆ ಕೋಪ್ರೇಷನ್ ಸಿಗುತ್ತೆ, ಒಳ್ಳೆ ಹೆಲ್ತ್ ನೀವು ಮೇಂಟೈನ್ ಮಾಡ್ಬೋದು ಅಂತ ನಾನು ರೆಕಮೆಂಡ್ ಮಾಡ್ತೀನಿ.
ಸೊ ವೀಕ್ಷಕರೇ, ಕೇಳಿದ್ರಲ್ಲ, ಅಮೃತ್ ನೋನಿ ಹೆಲ್ತ್ ಕೇರಿನ speciality free of consultation, free of ಚಾರ್ಜಲ್ಲಿ ನಿಮ್ಗೆ ಏನೇ ಟೆಸ್ಟಿಂಗ್ ಇದ್ರೂ ಮಾಡ್ತಾರೆ. ಸೊ Visit ಮಾಡಿ ಒಂದ್ಸತಿ ಅಮೃತ್ ನೋನಿ ಹೆಲ್ತ್ ಕೇರ್ನ.